ಹಾಯ್, ನಮಸ್ಕಾರ. ನಾನು ನಿಮ್ಮ ಗೀತಾ ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Bhare Gelathi TVಗೆ ಸ್ವಾಗತ ಕೋರುತ್ತಿದ್ದೀನಿ. ಇವತ್ತೊಂದು ರೆಸಿಪಿ ಮಾಡ್ಬೇಕಂತ ಇದ್ದೀನಿ. ಅದೇನಂದರೆ ಮಂಡಕ್ಕಿ ವಡೆ. ಮಂಡಕ್ಕಿ ವಡೆ ಯಾವ ರೀತಿ ಮಾಡೋದನ್ನ ಇವತ್ತು ನಿಮ್ಗೆ ಹೇಳ್ಕೊಡ್ಬೇಕಂತೇಳಿ ಬಂದಿದ್ದೀನಿ. ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಂತೇಳಿ ಇವತ್ತು ನೋಡ್ಕೊಂಬರೋಣ ಬನ್ನಿ. ನಾನು ಮೊದಲಿಗೆ ಇಲ್ಲಿ ಒಂದು ಬಟ್ಲು ಮಂಡಕ್ಕಿ ತೊಗೊಂಡಿದ್ದೀನಿ. ಸೋಡಾ ಪುಡಿ, ಕಾಯಿ ತುರಿ, ಉಪ್ಪು, ಅಕ್ಕಿ ಹಿಟ್ಟು, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕಾಳು ಮೆಣಸಿನ ಪುಡಿ, ಕಡಲೆ ಹಿಟ್ಟು, ಮೊಸರು, ಕೊತ್ತಂಬರಿ, ಕರಿಬೇವು. ಈಗ ಯಾವ ರೀತಿ ಮಾಡೋದನ್ನ ಬರೀ ನೋಡ್ಕೊಂಬರೋಣ. ಇವಾಗ ಇಲ್ಲಿ ನೀರು ತೊಗೊಂಡಿದ್ದೀನಿ. ಇವಾಗ ಮಂಡಕ್ಕಿನ ನೆನೆಸ್ತಿದ್ದೀನಿ. ಇವಾಗ ಮಂಡಕ್ಕಿನ ಸ್ವಲ್ಪ ನೆನೆಸಿ ಹಿಂಡಾಕೋಣ. ಈಗ ಇದು ಸ್ವಲ್ಪ ನೆನೆಸಿದ ಮೇಲೆ ಸ್ವಲ್ಪ ಎಲ್ಲ ಹಿಂಗೆ ಹಿಂಡು ಹಾಕೋಣ. ಇವಾಗ ನೀರು ಇರಬಾರ್ದು, ನೀರಿನ ಅಂಶ ಎಲ್ಲ ತೆಗಿಬೇಕು. ನೆಕ್ಸ್ಟ್ ಇವಾಗ ಇದು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ಒಂದು 4ರಿಂದ 5 ಸ್ಪೂನು. ಕಡಲೆ ಹಿಟ್ಟು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಹಾಕ್ತಾಯಿದ್ದೀನಿ. ಉಪ್ಪು ಒಂದು ಅರ್ಧ ಸ್ಪೂನು, ನಿಮ್ಗೆ ರುಚಿ ತಕ್ಕಷ್ಟು. ಸೋಡಾ ಪುಡಿ ಒಂದು ಕಾಲು ಸ್ಪೂನು, ಕಾಳು ಮೆಣಸಿನ ಪುಡಿ ಒಂದು ಕಾಲು ಸ್ಪೂನು, ಹಸಿಮೆಣಸಿನ್ಕಾಯಿ, ಜೀರಿಗೆ ಒಂದು ಅರ್ಧ ಸ್ಪೂನು, ಇಷ್ಟು ಮೊಸರು. ನೀವೇನಾರ ಜಾಸ್ತಿ ಮಾಡ್ಕೊಳೋದಾದರೆ ಇದೆಲ್ಲ ಸ್ವಲ್ಪ ಜಾಸ್ತಿ ತೊಗೊಬೇಕಾಗುತ್ತೆ. ಇಷ್ಟು ಕರಿಬೇವು ಹಾಕ್ತಾಯಿದ್ದೀನಿ. ಇವಾಗ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ನೋಡಿರಿ, ಇಷ್ಟು ಕಲಸಿದ್ದೀನಿ. ಇದ್ರಾಗ ನೀವು ಬರೀ ಮೊಸರು ಹಾಕೊಂಡೆ ಕಲ್ಸ್ಕೊಬೇಕು, ನೀರು ಗೀರು ಏನೂ ಹಾಕಂಗಿಲ್ಲ. ಒಂದು ಸ್ವಲ್ಪ ಗಟ್ಟಿಗೆ ಕಲ್ಸ್ಕೊಳ್ರಿ, ಫುಲ್ಲು ತೆಳುನೂ ಮಾಡೋಂಗಿಲ್ಲ ಇದನ್ನು. ಇವಾಗ ಇಲ್ಲಿ ಎಣ್ಣೆ ಕಾದೈತಿದು. ಇವಾಗ ಇಲ್ಲಿ ಎಣ್ಣೆ ಇಟ್ಟಿದ್ದೆ, ಎಣ್ಣೆ ಕಾದೈತೆ. ಇವಾಗ ಒಂದೊಂದೇ ಹಾಕ್ತೀನಿ. ಇವಾಗ ಉಂಡೆ ಥರ ಮಾಡಿಕೊಂಡು ನೋಡಿರಿ, ಈ ಥರ ವಡೆ ಶೇಪ್ ಮಾಡಿ ಇಟ್ಕೊಂಡಿನಿ. ಇವಾಗ ಇದನ್ನು ಒಂದೊಂದೇ ಎಣ್ಣೆಲಿ ಕರಿಯಾಕ್ಬಿಡ್ತೀನಿ. ಈಗ ವಡೆ ಅಂತಲ್ಲ, ನೀವು ಬೇರೆ ಶೇಪ್ ಬೇಕಾದ್ರೂ ಮಾಡ್ಕೊಂಡು ಇದನ್ನ ಹಾಕ್ಕೊಬೋದು. ನಾನಿಲ್ಲಿ ವಡೆ ಶೇಪಲ್ಲಿ ಹಾಕ್ತಾಯಿದ್ದೀನಿ. ಅದು ಎಣ್ಣೆಯಲ್ಲಿ ಇವಾಗ ಚೆನ್ನಾಗಿ ರೋಸ್ಟ್ ಆಗಲಿ. ನೋಡ್ರಿ, ಈ ಥರ ರೋಸ್ಟ್ ಆಗ್ತೈತೆ. ಇವಾಗ ಒಂದೊಂದೇ ಮತ್ತೆ ತಿರುವು ಹಾಕಬೇಕು. ಬರೀ ಉದ್ದಿನ ವಡೆ ಅಂತಲೇ ಇದರ ಉದ್ದಿನ ಬೇಳೆಯಿಂದನೇ ಮಾಡೋದಲ್ಲ, ನಾವು ಮಂಡಕ್ಕಿಯಿಂದನೂ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತಿದು. ರೀ ಮಂಡಕ್ಕಿ ಮಾಡಿ, ಮಂಡಕ್ಕಿ ಹಾಕ್ತೀನಿ ಅದು ತಿಂಡಿಗೆ. ನೋಡ್ರಿ, ಇಷ್ಟಾದರೆ ಸಾಕು. ಇವಾಗ ನಾನು ತೆಗಿತಾ ಇದ್ದೀನಿ. ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಆಗೈತಂತ ಮಂಡಕ್ಕಿ ವಡೆ ತುಂಬಾ ಟೇಸ್ಟಿಯಾಗಿದೆ. ನೀವು ಮನೆಯಲ್ಲೇ ಮಾಡ್ಕೊಂಡು ತಿನ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.